ಲೋ ರವಿ, ಸಾರಿ ಕಣೋ ಲೇಟಾಗಿ ಬಂದಿದ್ಕೆ, ಬೇಜಾರ್ ಮಾಡ್ಕೋಬೇಡ ಪ್ಲೀಸ್. ನಮ್ಮ ಅಮ್ಮ ಊಟ ಮಾಡ್ಕೊಂಡು ಹೋಗು ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿ ಫೋರ್ಸ್ ಮಾಡಿದ್ರು ನನಗೆ, ಅದಕ್ಕೆ ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯ್ತು. ಪ್ಲೀಸ್ ಸಾರಿ ಕಣೋ.
ನೀನ್ ಸಾರಿನೂ ಬೇಡ ಏನು ಬೇಡ. ನಾನು ಮಾತ್ರ ಯಾವಾಗಾದ್ರೂ 5 ನಿಮಿಷ ಲೇಟಾಗಿ ಬಂದ್ರೆ ನೀನು ಎಷ್ಟು ಸಿಟ್ಟು ಮಾಡ್ಕೊಂತೀಯ ನನ್ನ ಮೇಲೆ. ನೀನ್ ಮಾತ್ರ ಇವಾಗ ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, 1 ಗಂಟೆಯಿಂದ ವೆಯ್ಟ್ ಮಾಡಿದೆ ನಿನಗೋಸ್ಕರ. ಹಾ, ನೀನು 1 ಗಂಟೆ ಆದ್ಮೇಲೆ ಬರ್ತಾ ಇದೀಯಲ್ಲ, ನನಗೆಷ್ಟು ಬೇಜಾರಾಗಿರ್ಬೇಡ ಹೇಳು.
ಲೋ ರವಿ, ಅರ್ಥ ಮಾಡ್ಕೊಳ್ಳೋ, ನಮ್ಮ ಅಮ್ಮಗೆ ಡೌಟ್ ಬಂದಿದೆ ನನ್ನ ಮೇಲೆ, ಎಲ್ಲೋ ಲವ್ ಗಿವ್ ಏನಾದ್ರೂ ಮಾಡ್ತಾ ಇದ್ದಾಳೋ ಏನೋ ಅಂತನ ನಮ್ಮ ಅಮ್ಮಗೆ ಅನುಮಾನ, ಯಾರಾದ್ರೂ ಹೇಳಿದಾರೋ ಏನೋ ಗೊತ್ತಿಲ್ಲ. ಅದಕ್ಕೇನೆ ನಮ್ಮ ಅಮ್ಮ ಫೋರ್ಸ್ ಮಾಡಿದ್ರು. ಅದು ಅಲ್ಲದೆ ಊಟ ಮಾಡ್ಕೊಂಡು ಹೋಗು ಅಂತಾನ, ಊಟ ಮಾಡ್ಕೊಂಡು ಹೋಗ್ದಿದ್ರೆ ಏನು ಕಾಲೇಜೇನು 5 ನಿಮಿಷ 10 ನಿಮಿಷ ಲೇಟಾಗಿ ಹೋದ್ರೆ ಏನು ಕಳೆದೋಗಲ್ಲ, ಊಟ ಮಾಡ್ಕೊಂಡು ಹೋಗು ಅಂತನ ಬೈದ್ರು ನನಗೆ, ಅದಕ್ಕೆ ಲೇಟ್ ಆಯ್ತು.
ನಾನು ಹೇಳ್ದೆ ತಾನೇ ಎಲ್ಲಾದ್ರೂ ಹೋಟ್ಲಾಗ ತಿನ್ಕೊಳ್ಳೋಣ, ಮನೇಲಿ ಏನು ತಿನ್ಬೇಡ, ಸುಮ್ಮನೆ ಬಾ ಅಂತ ಹೇಳಿದ್ದೆ ತಾನೇ ನಿನಗೆ ಫೋನ್ ಮಾಡಿ. ಹಾ, ಮತ್ತೆ ಊಟ ಮಾಡ್ಕೊಂಬಂದ ಮನೇಲಿ.
ಅಯ್ಯೋ ನಾನು ಏನು ಮಾಡೋಣ, ನಮ್ಮಮ್ಮ ಫೋರ್ಸ್ ಮಾಡಿದ್ರು ಊಟ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿ ಬೈದ್ರು, ಅದಕ್ಕೆ ನಾನು ಊಟ ಮಾಡ್ಕೊಂಡ್ ಬಂದಿದ್ದು. ನಾನು ಊಟ ಬೇಡ ಕಣಮ್ಮ, ಅಲ್ಲೆಲ್ಲಾದ್ರೂ ತಿನ್ಕೊಂತೀನಿ ಕ್ಯಾಂಟೀನಲ್ಲಿ ಅಂತ ಹೇಳ್ದೆ. ನಮ್ಮಮ್ಮ ಕೇಳಲಿಲ್ಲ ನನ್ನ ಮಾತು, ನಾನು ಏನ್ ಮಾಡೋಣ ಹೇಳು?
ನೀನೇನು ಮಾಡಬೇಡ, ನೀನು ಸುಮ್ಮನೆ ಕೂತ್ಕೋ, ಎಲ್ಲ ನಾನೇ ಮಾಡ್ತೀನಿ. ಹಾ, ಅಲ್ಲ ನಾನು ಮಾತ್ರ ಎಷ್ಟು ನಮ್ಮ ಮನೇಲೆಲ್ಲ ಸುಳ್ಳು ಹೇಳಿ ಗಣವಾಗಿ ನೀನು ಕರೆದ ತಕ್ಷಣ ಎದ್ದು ಓಡ್ ಬರ್ತೀನಿ. ನೀನು ಫೋನ್ ಮಾಡಿದ್ರೆ ಫೋನನ್ನು ಸರಿಯಾಗಿ ಅಟೆಂಡ್ ಮಾಡಲ್ಲ ನೀನು. ಫೋನ್ ಮಾಡಿದ್ರೆ ಬೇಗ ಕಟ್ ಮಾಡಿಬಿಡ್ತೀಯ, ನಮ್ಮ ಅಮ್ಮ ಬರ್ತಾರೆ, ನಮ್ಮ ಅಪ್ಪ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತಾನ. ಒಂದು 5-10 ನಿಮಿಷ ಅಂತ ಮಾತಾಡೋಕ್ಕೂ ಟೈಮ್ ಇರಲ್ಲ ನಿನಗೆ ಮನೆಗೆ ಹೋಗ್ತಿದ್ದಂಗೆ.
ಲೋ ಅರ್ಥ ಮಾಡ್ಕೊಳ್ಳೋ ನನ್ನ ಸಿಚುಯೇಷನ್. ನೀನೇನು ಹುಡ್ಗ, ನಿಮ್ಮ ಮನೇಲಿ ಏನು ಕೇಳಲ್ಲ ಎಲ್ಲಾದ್ರೂ ಹೋಗ್ತೀನಿ ಅಂದ್ರೆ. ಹುಡ್ಗಿರ್ಗೆ ಹಂಗಲ್ಲ, ಎಲ್ಲಾದ್ರೂ ಹೋಗ್ತೀನಿ ಅಂದ್ರೆ ಯಾರ ಜೊತೆಗೆ ಹೋಗ್ತೀಯಾ, ಎಲ್ಲಿಗೆ ಹೋಗ್ತೀರಾ, ಎಷ್ಟು ಗಂಟೆಗೆ ಹೋಗ್ತೀರಾ, ಎಷ್ಟು ಗಂಟೆಗೆ ಮನೆಗೆ ವಾಪಸ್ ಬರ್ತೀರಾ, ಎಲ್ಲ ವಿಚಾರಣೆ ಮಾಡ್ತಾರೆ ಆಯ್ತಾ? ಹಾ, ಅರ್ಥ ಮಾಡ್ಕೊ ಒಂದಿಷ್ಟು. ಆವಾಗಿಂದ ಸಾರಿ ಕೇಳ್ತಾ ಇದೀನಿ ಕಣೋ, ಇನ್ನೂ ನನ್ನ ಮೇಲೆ ಬೇಜಾರು ಹೋಗಿಲ್ವಾ ನಿನಗೆ? ಹಾ
ಸರಿ ಬಿಡೆ ರಮ್ಯಾ, ಇನ್ನೇನ್ ಮಾಡೋದು, ಯಾವಾಗ್ಲೂ ಹುಡುಗರೇ ಸೋಲ್ಬೇಕು, ನಾನೇ ಸೋಲ್ತೀನಿ.
ನೋಡ್ದಾ, ನೀನ್ ನಕ್ಕುದ ಎಷ್ಟ್ ಚೆನ್ನಾಗಿ ಕಾಣಿಸ್ತೀಯ. ಒಳ್ಳೆ ಅವಾಗಿಂದ ನಾ ಹಿಂಗೊಳ್ಳೆ ಊದ್ಕೊಂಡ್ ಕುತ್ಕೊಂಡಿದ್ದೆ. ಯಾವಾಗ್ಲೂನು ನಗ್ತಾ ಇರ್ಬೇಕು, ಅವಾಗ್ಲೇನೆ ಚೆನ್ನಾಗ್ ಕಾಣೋದು.
ನೀನು ಅಷ್ಟೇ ಕಣೆ ರಮ್ಯಾ, ನಗ್ತಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀಯ. ಇದೇ ಖುಷಿಗೆ ಏನು ಇಲ್ವೇನೆ?
ಇದೇ ಖುಷಿಗೆ ಇಬ್ರು ಹೋಗಿ ತಣ್ಣಗಿರೋ ಐಸ್ ಕ್ರೀಮ್ ತಿನ್ನೋಣ ಬಾ.
ನಾನ್ ಕೇಳಿದ್ದು ಐಸ್ ಕ್ರೀಮ್ ಅಲ್ಲ.
ಐಸ್ ಕ್ರೀಮ್ ಬೇಡ ಅಂದ್ರೆ ಬಾ, ಬೇರೆ ಏನಾದ್ರೂ ತಿನ್ನೋಣ, ಹೋಗಿ ಎಗ್ ಪಫ್ಸ್ ತಿನ್ನೋಣ ಬಾ, ಬೇಕರಿಲಿ ಹೋಗಿ.
ನನಗೆ ಎಗ್ ಪಫ್ಸು ಬೇಡ, ಐಸ್ ಕ್ರೀಮು ಬೇಡ.
ಮತ್ತೆ ಇನ್ನೇನ್ ಬೇಕು, ಇನ್ನೇನ್ ಬೇಕು ಅಂತನಾದ್ರೂ ಹೇಳು, ಅದನ್ನೇ ತಿನ್ನೋಣ ಇಬ್ರು ಹೋಗಿ.
ನನಗೇನ್ ಬೇಕು ಅಂದ್ರೆ ನನ್ನ ಕೆನ್ನೆಗೆ ಸಿಹಿಯಾದಂತ ಒಂದು ಮುತ್ತು ಕೊಡ್ತೀಯಾ?
ಥೂ ಹೋಗೋ ರವಿ, ನನಗೆ ನಾಚಿಕೆ ಆಗ್ತೈತೆ, ಆ ಥರ ಎಲ್ಲ ಕೇಳ್ಬೇಡ ನೀನು.
ಪ್ಲೀಸ್ ರಮ್ಯಾ, ಒಂದೇ ಒಂದು ಮುತ್ತು ಕೊಡೆ.
ಏ ಹೋಗೋ, ಅದೆಲ್ಲ ಕೊಡಕ್ಕಾಗಲ್ಲಪ್ಪ ಇವಾಗ. ಲೋ ರವಿ, ನನ್ ಕೈ ಬಿಡು ಪ್ಲೀಸ್, ಕೈ ಬಿಡಲೋ.
ಲೇ ರಮ್ಯಾ, ನಿಂತ್ಕೊಳೆ ನಿಂತ್ಕೊಳೆ. ರಮ್ಮು ಪ್ಲೀಸ್, ಒಂದೇ ಒಂದು ಮುತ್ತು ಕೊಡೆ.
ಇಲ್ಲಪ್ಪ, ನಾನು ಅದೆಲ್ಲ ಮುತ್ತು ಗಿತ್ತು ಏನು ಕೊಡಲ್ಲಪ್ಪ ಇವಾಗ, ಮದ್ವೆ ಆದ್ಮೇಲೆ ಅದೆಲ್ಲ.
ಹ್ಞೂ ಸರಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ, ಇಷ್ಟು ಕೇಳಿದ್ರು ಕೊಡ್ಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ನಡಿ ಹೋಗಿ ಐಸ್ ಕ್ರೀಮ್ ಆದ್ರೂ ತಿನ್ನೋಣ.
ಭಾಗ್ಯಮ್ಮ, ಮನೆಗೆ ಐದ್ಯೇನಮ್ಮ? ಅತ್ಗೆ, ಅಣ್ಣ ಯಾವಾಗ ಬಂದ್ರಿ? ಬರ್ರಿ ಈ ಕಡೆ ಕುತ್ಕೋ ಬರ್ರಿ. ಚೆನ್ನಾಗಿದ್ದೀರಾ?
ಹ್ಞೂ ಕಣಮ್ಮ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನಿನ್ ಗಂಡ ನಿನ್ ಮಗಳು ಎಲ್ಲ ಚೆನ್ನಾಗಿದ್ದಾರೇನಮ್ಮ?
ಹ್ಞೂ, ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ಮನೆಯವರು ಎಲ್ಲ ಹೊಲ್ತಕ್ ಹೋಗಿದ್ದಾರೆ. ನನ್ನ ಮಗಳು ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾಳೆ. ಬರ್ರಿ ಕುತ್ಕೋ ಬರ್ರಿ. ಅಣ್ಣ, ಕುಡಿಯಕ್ಕೆ ಏನ್ ಕೊಡ್ಲಿ? ಜ್ಯೂಸ್ ಕೊಡೋಣ, ನೀರ್ ಕೊಡೋಣ, ಅಥವಾ ಕಾಫಿ ಟೀ ಏನಾದ್ರು ಕುಡಿತೀರೋ?
ಏನು ಬೇಡ ಕಣಮ್ಮ, ನಮ್ಗೇನ್ ಬಾಯಾರ್ಕೇನು ಆಗಿಲ್ಲ. ಅಲ್ಲೇ ಹಂಗೆ ಬರ್ತಾನ ಬಸ್ ಸ್ಟ್ಯಾಂಡ್ನಾಗೆ ಟೀ ಕುಡ್ದು ಬಂದ್ವಿ, ಈಗೇನು ಬೇಡ.
ಏನು ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ? ಒಂದ್ ಮಾತನ್ನು ಹೇಳಿಲ್ಲ, ಒಂದ್ ಫೋನನ್ನು ಮಾಡ್ಲಿಲ್ಲ ಬರ್ತೀವಿ ಅಂತನ. ಹಾಗೇನಿಲ್ಲ ಕಣೆ ಭಾಗ್ಯಮ್ಮ, ಏನು ಅಂದ್ರೆ ಏನೋ ಒಂದ್ ಸ್ವಲ್ಪ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ನಿನ್ನ ಹತ್ರ, ನಿನ್ ಗಂಡನ ಹತ್ರನು. ಅದಕ್ಕೆ ಬಂದ್ವಿ ಇಬ್ರು ಒಟ್ಟಿಗೆನೆ. ಯಾಕೆ ಬರ್ಬಾರ್ದಾಗಿತ್ತೇನು? ಅಯ್ಯೋ ಅದಕ್ಕೆ ಆ ಥರ ಯಾಕೆ ಹೇಳ್ತೀರಾ? ಇದು ನಿಮ್ಮನೆ ಇದ್ದಂಗೆನೆ, ನೀವು ಯಾವಾಗ ಬೇಕಾದ್ರೂ ಬರ್ಬೋದು. ಆದ್ರೆ ಏನಂದ್ರೆ ಇದ್ಕಿದಂಗೆ ಬಂದ್ರಲ್ಲ, ಅದಕ್ಕೆ ನನಗೆ ಆಶ್ಚರ್ಯ ಆಗ್ತೈತೆ, ಏನ್ ವಿಷಯ ಇರ್ಬೋದು ಅಂತನ. ಏನ್ ವಿಷಯ ಅದಕ್ಕೆ? ಅದೇನ್ ವಿಷಯ ಅಂತನಾ ನಿಮ್ಮ ಅಣ್ಣನೇ ಕೇಳಮ್ಮ, ನಾನು ಹೇಳಿದ್ ಸರಿಯಾಗಲ್ಲ. ಹ್ಞೂ, ನಿಮ್ಮ ಅಣ್ಣನೇ ಹೇಳ್ಬೇಕು ಆ ವಿಷಯನ. ಈಗ ಯಾರಾದ್ರೂ ಒಬ್ರು ಹೇಳ್ರಿ, ನನಗೆ ಏನಿರ್ಬೋದು ವಿಷಯ, ಯಾಕೆ ಹಿಂಗೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹಿಂಗೆ ಸಡನ್ ಆಗಿ ಬಂದ್ಬಿಟ್ರಲ್ಲ ನಮ್ಮ ಮನೆಗೆ ಅಂತನ ನನಗೆ ತಲೆಗೆ ಅದೇ ಕೊರಿತೈತಿ. ಬೇಗ ಹೇಳ್ರಿ ಏನ್ ವಿಷಯ ಅಂತನ.
ಏನು ಇಲ್ಲಮ್ಮ, ಅದೇ ನಿನ್ನ ಅಳಿಯ ಇದಾನಲ್ಲ ನನ್ನ ಮಗ.
ನನ್ನ ಅಳಿಯ ರಾಜುಗ್ ಏನಾಯ್ತಣ್ಣ? ಹೇಳು, ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತಾ? ಭಾಗ್ಯಮ್ಮ, ಏನು ಅಂತದೇನ್ ಕೆಟ್ಟದೇನು ಆಗಿಲ್ಲ, ನೀನೇನ್ ಭಯ ಕುಪ್ಪಡಕ್ ಹೋಗ್ಬೇಡ. ಹ್ಞೂ, ಏನು ಅಂತಂದ್ರೆ ನಿಮ್ಮ ಅಣ್ಣಯ್ಯ ಮಗುಗೆ ಮದ್ವೆ ಮಾಡ್ಬೇಕು ಅಂತನ ನಿರ್ಧಾರ ಮಾಡಿದಾರೆ, ಅದಕ್ಕೇನೆ ಇಲ್ಲಿಗೆ ಬಂದಿದ್ದು. ಹೌದೇನೋ ಅಣ್ಣ, ನನ್ನ ಅಳಿಯ ಆಲೆ ಅಷ್ಟು ದೊಡ್ಡನಾಗ್ಬಿಟ್ನಾ? ನೆನ್ನೆ ಮೊನ್ನೆ ಇನ್ನೂ ಗೊಣ್ಣೆ ಸುರಿಸ್ಕೊಂಡು ಓಡಾಡ್ತಿದ್ದಿದ್ ನೆನಪು ನನಗೆ. ಹ್ಞೂ, ನನ್ನ ಹಿಂದೆ ಸುತ್ತರಿತಿದ್ದ ಊರಿಗೆ ಬಂದಾಗ, ಅತ್ತೆ ಅದನ್ ಕೊಡ್ಸು, ಅತ್ತೆ ಇದನ್ ಕೊಡ್ಸು ಅಂತನ. ಆಗ್ಲೇ ಮದ್ವೆ ವಯಸ್ಸಿಗೆ ಬಂದ್ಬಿಟ್ನಲ್ಲ ನೋಡು. ಅದ್ ಸರಿ, ಇವಾಗ ಹುಡ್ಗಿನ ಎಲ್ಲಿ ಹುಡ್ಕಿದೀರಾ? ಯಾರು ಹುಡ್ಗಿ? ಆಲೆ ನೋಡಿದೀರೇನು ಹುಡ್ಗಿನ?
ಅಲ್ಲಮ್ಮ, ನಿನ್ ಬಿಟ್ಟು ಅವನಿಗೆ ಹುಡುಗಿ ಹುಡ್ಕಕ್ ಹೋಗ್ತೀವ ನಾವು? ಹಾ ಹೇಳು, ನಿನಗೊಂದ್ ಮಾತು ತಿಳಿಸ್ತೇನೆ, ಅವನಿಗೆ ಹೆಣ್ಣು ನೋಡಕ್ಕಾಗುತ್ತಾ?
ಅದು ಅಲ್ದೇನೆ ಕೈಯಾಗೆ ಬೆಣ್ಣೆ ಇಕ್ಕೊಂಡು ನಾವ್ಯಾಕೆ ತುಪ್ಪಕ್ಕೆ ಊರ್ ತುಂಬಾ ಹುಡುಕ್ಬೇಕು ಹೇಳು? ಹಾ, ಅಂದ್ರೆ ನೀವೇನ್ ಮಾತಾಡ್ತಾ ಇದ್ದೀರಾ? ನನ್ಗೇನು ಅರ್ಥನೇ ಆಗ್ತಿಲ್ಲ. ಕೈಯಲ್ಲಿ ಬೆಣ್ಣೆ ಇಕ್ಕೊಂಡು ಅಂತಂದ್ರೆ ಯಾರಾದ್ರೂ ನೋಡಿದಿರೇನಾಗ್ಲೇನೆ? ನಮ್ ಸಂಬಂಧಿಕರಲ್ಲಿ ಯಾರಾದ್ರೂ ಇದ್ದಾರಾ ಹುಡುಗಿರು? ನೋಡಂ ಭಾಗ್ಯಮ್ಮ, ಸುತ್ತಿ ಬಾಳ್ಸಿ ಯಾಕೆ ಮಾತು, ಸುಮ್ನೆನೆ ಡೈರೆಕ್ಟ್ ಆಗಿ ಹೇಳ್ತೀನಿ, ನಿನ್ ಮಗಳನ್ನ ನನ್ನ ಮಗುಗೆ ಮದ್ವೆ ಮಾಡ್ಕೋಬೇಕು ಅಂತ ಹೇಳಿ ಕೇಳೋಣ ಅಂತ ಬಂದಿದ್ವಿ ನಿಮ್ ಮನೆಗೆ ಹೆಣ್ಣ.
ಹೌದು ಕಣಮ್ಮ, ನಿನ್ನ ಮಗಳನ್ನೇ ಮದುವೆ ಮಾಡ್ಕೋಬೇಕು ಅಂತ ನನಗಂತೂ ತುಂಬಾ ಆಸೆ ಐತೆ. ನಿಮ್ಮ ಅಭಿಪ್ರಾಯ ಏನು? ನಿನಗೂ ಇಷ್ಟ ಇದ್ರೆ ನಿನ್ ಮಗಳನ್ನ ನನ್ನ ಮಗು ಕೊಟ್ಟು ಮದುವೆ ಮಾಡು.
ಅಲ್ಲಣ್ಣ, ಅವ್ರು ಬೇರೆ ಮನೆಯಾಗಿಲ್ಲ, ನನ್ನ ಮಗಳು ಬೇರೆ ಇನ್ನು ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ಇವಾಗ ನೀವು ತಕ್ಷಣ ಬಂದು ಏನ್ ಕೊಡ್ರಿ ಅಂತ ಕೇಳಿದ್ರೆ ನಾನು ಏನ್ ಹೇಳೋಣ ಹೇಳು? ನಮ್ಮ ಮನೆಯವರು ಬರ್ಲಿ ಇರು, ಅವ್ರನ್ನೂ ಒಂದ್ ಮಾತು ಕೇಳಿ ಹೇಳ್ತೀನಿ ಯಾವ್ದಕ್ಕೂ. ನಾನೊಬ್ಳೆ ನಿರ್ಧಾರ ತಾಮಕ್ಕಾಗಲ್ವಲ್ಲ. ಹ್ಞೂ ಸರಿ ನಮ್ಮ, ನಿನ್ ಮಗಳನ್ನೂ ಕೇಳು, ನಿನ್ ಗಂಡನ್ನೂ ಕೇಳು, ಎಲ್ಲಾರ್ನೂ ಒಪ್ಸಿ ಆಮೇಲೆ ನಮಗೆ ಮದುವೆ ಮಾಡ್ಕೊಡ್ರಿ ಅಷ್ಟೇನೆ. ಹ್ಞೂ, ನಮ್ಗೇನ್ ಬಲವಂತ ಇಲ್ಲ. ಏನೋ ನಿಮ್ಮ ಅಣ್ಣ ನನ್ನ ತಂಗಿ ಮಗಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಅಂದಿದ್ಕೆ ನಾವು ಇಲ್ಲಿವರೆಗೂ ನಿಮ್ಮ ಮನೆ ತನಕ ಬಂದಿದೀವಿ ಹೆಣ್ ಕೇಳ್ಕೊಂಡು. ನೋಡು ಏನ್ ಮಾಡ್ತೀಯ, ಹಣ್ಣು ಮಾಡ್ತೀಯೋ ಕಾಯಿ ಮಾಡ್ತೀಯೋ ಅದ್ ನಿನ್ ಕೈಯಾಗೆ ಐತಿ.
ನೋಡಮ್ ತಂಗ್ಯಮ್ಮ, ನಿನ್ ಮ್ಯಾಲಿನ ಪ್ರೀತಿಗೆ ನಾನು ನಿನ್ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತನ ಬಂದಿದ್ದೀನಿ. ನೋಡು, ನೀನ್ ನಿನ್ ತವ್ರ ಮನೆನ ಉಳಿಸ್ತೀಯೋ ಬೆಳೆಸ್ತೀಯೋ ಅದ್ ನಿನ್ ಕೈಯಾಗೆ ಐತಿ. ನನಗೇನೋ ನಿನ್ ಮಗಳನ್ನೇ ಮಾಡ್ಕೋಬೇಕು ಅಂತನ ಮೊದ್ಲಿಂದನೂ ಆಸೆ ಇತ್ತು. ಏನಂದ್ರೆ ನಿಂತಾಗ ಹೇಳಿರ್ಲಿಲ್ಲ ಅಷ್ಟೇನೆ. ಹಾ.
ನನಗೂ ಆಸೆನೆ ಕಣಣ್ಣ, ನಿನ್ ಮಗು ಕೊಡದೆ ನನ್ನ ಮಗಳನ್ನ ಇನ್ಯಾರಿಗೆ ಕೊಡೋಣ ಹೇಳು? ನನ್ನ ತವ್ರ ಮನೆಗೆ ನನ್ನ ಮಗಳನ್ನ ಕೊಡ್ತೀನಿ ಅಂತಂದ್ರೆ ನನಗೆ ಎಷ್ಟು ಸಂತೋಷ ಆಗುತ್ತೆ ಹೇಳು. ಏನಂದ್ರೆ ನಮ್ಮ ಮನೆಯವರು ಬರ್ಲಿ, ಅವ್ರನ್ನೂ ಒಂದ್ ಮಾತು ಕೇಳ್ಬಿಡಣ, ನಾನೊಬ್ಳೇನೆ ಹೇಳಕ್ಕಾಗಲ್ವಲ್ಲ. ಓ ಆಗೋ ಅವರು ಬಂದ್ರು, ಬರ್ರಿ.
ಏನ್ ನೆಂಟ್ರು ಇದ್ದಕ್ಕಿದ್ದಂಗೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲನಾ? ತಂಗಿನ ಮದುವೆ ಮಾಡ್ಕೊಟ್ಮೇಲೆ ತಂಗಿನ ನೋಡಕ್ ಬರ್ಲಿಲ್ಲ ಅಂತ ನೀವು ಬೈಕೆಂತೀರಲ್ಲಪ್ಪ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಂಗೇನೆ ಒಂದ್ ವಿಷಯ ಮಾತಾಡ್ಬೇಕಾಯ್ತು ನಿಮ್ಮಿಬ್ರ ಹತ್ರನು, ಹಂಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಪ್ಪ. ಹೌದಾ, ಏನ್ ವಿಷಯ ಹೇಳಿ?
ಅಣ್ಣ, ಏನ್ ವಿಷಯ ಅಂದ್ರೆ ನಮ್ಮ ಮಗ ಇದನ್ನಲ್ಲ ರಾಜು, ಅವನಿಗೆ ನಿನ್ ಮಗಳನ್ನ ಕೇಳೋಣ ಅಂತ ಬಂದಿದೀವಿ. ಇಷ್ಟೊತ್ತು ಅದೇ ಮಾತಾಡ್ತಾ ಇದ್ವಿ. ಭಾಗ್ಯಮ್ಮಿದ್ದಳು, ನಮ್ಮ ಮನೆಯವರು ಬರ್ಲಿ, ಅವ್ರನ್ನ ಒಂದ್ ಮಾತು ಕೇಳಿ ಯಾವ್ದು ಹೇಳ್ತೀವಿ ಅಂತ ಹೇಳಿದ್ಲು. ಅದಕ್ಕೆ ಕಾಯ್ತಾ ಇದೀವಿ. ನಿಮ್ಗಿಷ್ಟನಾ ಇಲ್ವಾ?
ಮದ್ವೆನಾ? ನನ್ನ ಮಗಳು ಇನ್ನೂ ಓದ್ತಾ ಇದ್ದಾಳಲ್ಲಮ್ಮ, ಡಿಗ್ರಿ ಓದ್ತಾ ಇದ್ದಾಳೆ, ಇನ್ನೂ ಏನೋ ಮುಂದಕ್ಕೆ ಏನೋ ಓದ್ತೀನಿ ಅಂತ ಹೇಳ್ತಿದ್ಲು. ಅವಳು ಕಾಲೇಜಿಂದ ಬಂದ್ಬಿಡ್ಲಿ, ಅವಳು ಒಂದ್ ಮಾತು ಕೇಳೋಣ.
ರೀ, ಅವಳನ್ನೆಲ್ರಿ ಕೇಳ್ತೀರಾ? ಹಾ, ನಿಮಗೆ ಒಪ್ಕೆನಾ ಹೇಳಿ. ಹ್ಞೂ, ಡಿಗ್ರಿ ಇನ್ನೇನು ಈ ವರ್ಷ ಮುಗಿಯುತ್ತೆ, ಡಿಗ್ರಿ ಮುಗೀತಿದಂಗೆನೆ ಮದ್ವೆ ಮಾಡ್ಕೊಡೋಣ ಅಷ್ಟೇನೆ. ಹ್ಞೂ, ಸುಮ್ಮನೆ ಹ್ಞೂ ಅಂತ ಒಪ್ಕೊಳ್ರಿ. ರೀ, ನಮ್ಮ ಅಣ್ಣನ ಮಗುಗೆ ಹೆಣ್ಣು ಕೊಡಕ್ಕೆ ಮಸ್ತ್ ಜನ ಕ್ಯೂ ಅಲ್ಲಿ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ನನ್ನ ಮಗಳನ್ನೇ ಮದುವೆ ಮಾಡ್ಕೋಬೇಕು ಅಂತನ ನಮ್ಮ ಅಣ್ಣ ಇಲ್ಲಿವರೆಗೂ ಬಂದಿದ್ದಾನೆ. ನೀವು ಸುಮ್ಮನೆ ಅದು ಇದು ಅಂತೇಳಿ ಕತೆ ಹೇಳ್ಕೊಂಡು ನಿಂತ್ಕೋಬೇಡ್ರಿ, ಸುಮ್ಮನೆ ಒಪ್ಕೊಳ್ರಿ. ಹ್ಞೂ, ನಮ್ಮ ಅಣ್ಣನ ಮಗನು ಒಳ್ಳೇನು, ಚೆನ್ನಾಗಿ ನೋಡ್ಕೊಂತಾನೆ ನನ್ನ ಮಗಳನ್ನ. ಸುಮ್ಮನೆ ಒಪ್ಕೆ ಮತ್ತೆ ಕಲ್ಕೊಳ್ರಿ.
ಇರೇ, ಇವಾಗ ರಮ್ಯಾನು ಬರ್ತಾಳೆ ಕಾಲೇಜಿಂದನ, ಅವಳು ಒಂದ್ ಮಾತು ಕೇಳ್ಬಿಡಣ.
ಅತ್ತೆ ಮಾವ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹೂನಮ್ಮ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ಯಾ? ನಿನ್ ವಿದ್ಯಾಭ್ಯಾಸ ಹೆಂಗ್ ನಡೀತಾ ಐತೆ? ಎಲ್ಲಾದ್ರಲ್ಲೂ ಚೆನ್ನಾಗಿ ಪಾಸ್ ಆಗಿದ್ಯಾ ತಾನೆ?
ಹೌದು ಮಾವ, ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆಗಿದ್ದೀನಿ ಫಸ್ಟ್ ಕ್ಲಾಸಲ್ಲಿ. ಈ ವರ್ಷ ಡಿಗ್ರಿ ಮುಗಿಯುತ್ತೆ ನಂದು. ಹೌದಾ, ಒಳ್ಳೇದಾಯ್ತು ಬಿಡಮ್ಮ.
ರಮ್ಯಾ, ನಿಮ್ಮ ಅತ್ತೆ ಮಾವನು ನಿನ್ನ ಹೆಣ್ ಕೇಳಕ್ ಬಂದಿದಾರಮ್ಮ ಅವ್ರ ಮಗುಗೆ, ರಾಜುಗೆ. ನಿನ್ನ ಅಭಿಪ್ರಾಯ ಏನ್ ಹೇಳು?
ಅಪ್ಪ, ಅದು ನನಗೆ ಯಾಕಪ್ಪ ಇಷ್ಟು ಬೇಗ ಮದ್ವೆ? ನಾನಿನ್ನೂ ಓದ್ಬೇಕು ಅಂತ ಹೇಳಿದ್ದೆ ತಾನೇ. ಲೇ ರಮ್ಯಾ, ಈ ವರ್ಷ ನಿಂದು ಡಿಗ್ರಿ ಓದೋದ್ ಮುಗಿಯುತ್ತೆ ತಾನೇ? ಹಾ, ಡಿಗ್ರಿ ಓದೋದ್ ಆಗ್ತಿದಂಗೆನೆ ಮದ್ವೆ ಮಾಡೋದಷ್ಟೇನೆ ನಮ್ಮ ಅಣ್ಣನ ಮಗುಗೆ. ಹ್ಞೂ, ನಮ್ಮ ಅಣ್ಣನ ಮಗನಂತ ಹುಡುಗನ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಸುಮ್ಮನೆ ಮದ್ವೆಗೆ ಒಪ್ಕೊಂಬತ್ ಕಲ್ತ್ಕ. ಹಾ, ನಮ್ಮ ಅಣ್ಣ ಅತ್ತಿಗೆನು ಅಲ್ಲಿಂದ ಇಲ್ಲಿಗಾನ ಬಂದಿದ್ದಾರೆ, ಅವ್ರ ಮನ್ಸಿಗೆ ಬೇಜಾರ್ ಮಾಡ್ಬೇಡ ನೀನು.
ಹೌದಮ್ಮ ರಮ್ಯಾ, ನಮಿಗಂತೂ ನೀನಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ನಿನ್ನೆ ನನ್ನ ಮಗುಗ್ ತಂದ್ಕೋಬೇಕು ಅಂತೇಳಿ ಕೇಳೋಣ ಅಂತ ಬಂದಿದ್ದೀನಿ. ನಮ್ಮನ್ನ ನಿರಾಸೆ ಮಾಡ್ಬೇಡಮ್ಮ.
ಅದು ಮಾವ, ನಾನಿನ್ನೂ ಓದ್ಬೇಕು ಅಂತಿದ್ದೀನಿ, ಅದಕ್ಕೆ. ಇನ್ನೇನ್ ಡಿಗ್ರಿ ಮುಗೀತಲ್ಲ, ಇನ್ನೇನು ಓದ್ತೀಯಮ್ಮ? ಹಾ ಅತ್ತೆ, ಅದು ನಾನು ಡಿಗ್ರಿ ಮುಗಿದ್ಮೇಲೆ ಬಿ.ಎಡ್ ಮಾಡೋಣ ಅಂತ ಇದ್ದೆ.
ಸರಿ ಅಮ್ಮ, ನೀನ್ ಬಿ.ಎಡ್ ಆದ್ರೂ ಮಾಡು, ಏನಾದ್ರೂ ಮಾಡು, ಓದು. ಮದ್ವೆ ಆದ್ಮೇಲೂ ಓದು. ಇವಾಗ ಮದ್ವೆಗೆ ಒಪ್ಕೋ ಅಷ್ಟೇ.
ಏ ರಮ್ಯಾ, ನಿಮ್ಮ ಅತ್ತೆ ಮಾವನು ನಿನ್ ಮ್ಯಾಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡು ಕೇಳ್ತಾ ಇದಾರೆ, ನೀನ್ ಸುಮ್ಮನೆ ಇದೆಯಲ್ಲೇ, ಒಪ್ಕೆ ಅಂತ ಹೇಳು.
ಏನಮ್ಮ ಯೋಚನೆ ಮಾಡ್ತಾ ಇದೀಯ ರಮ್ಯಾ? ಆ ಇಂಥ ಸಂಬಂಧನ ಬೇಡ ಅನ್ಬೇಡಮ್ಮ, ಹೇಳು ಅವ್ರಿಗೆ ಏನು ಅಂತನ.
ಅಯ್ಯೋ ದೇವಾ, ಏನ್ ಹೇಳೋದಪ್ಪ.
ಸರಿಯಪ್ಪ, ನಿಮ್ಮಿಷ್ಟನೇ ನನ್ನಿಷ್ಟ. ನನಗೆ ಗೊತ್ತಿತ್ತು ನನ್ನ ಮುದ್ದಿನ ಸೊಸೆ ನನ್ನ ಮಗನ ಮದ್ವೆ ಆಗಕ್ಕೆ ಒಪ್ಕೊಂಡೇ ಒಪ್ಕೊಂತಾಳೆ ಅಂತನ. ನಮ್ಗಂತೂ ತುಂಬಾ ಸಂತೋಷ ಆತಮ್ಮ ನಿನ್ ಮಾತು ಕೇಳಿ. ಇವ್ರಿಂಗ್ ಪೀಡ್ಸಿರೆ ನಾನಿನ್ನೇನ್ ಮಾಡಕ್ಕಾಗುತ್ತೆ? ಅದಕ್ಕೆ ಇವ್ರು ಬಲವಂತಕ್ಕೆ ಒಪ್ಕೊಂಡಿದೀನಿ. ರವಿನ್ ಬೇರೆ ಲವ್ ಮಾಡ್ತಾ ಇದ್ದೀನಿ. ನಾನಿಲ್ಲ ಅಂದ್ರೆ ರವಿನ ಬದುಕಲ್ಲ ಅಂತ ಹೇಳ್ತಿದ್ದ. ನನಗೂ ಅಷ್ಟೇ, ರವಿ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಏನ್ ಮಾಡೋದಪ್ಪ ಇವಾಗ? ಇನ್ನೇನಣ್ಣ, ನನ್ನ ಮಗಳನ್ನು ಒಪ್ಕೊಂಡಾಯ್ತು. ಮದ್ವೆ ಯಾವಾಗ ಇಟ್ಕೊಳ್ಳೋಣ?
ಅಯ್ಯೋ, ಮದ್ವೆ ಬಗ್ಗೆ ಆಮೇಲೆ ನಿರ್ಧಾರ ಮಾಡೋಣ. ಮೊದ್ಲು ಹೋಗಿ ಸಕ್ಕರೆ ತಂದು ಬಾಯಿಗೆ ಹಾಕಮ್ಮ ಎಲ್ಲರಿಗೂ. ನಮಗಂತೂ ತುಂಬಾ ಖುಷಿ ಆಯ್ತು.
ಅಯ್ಯೋ, ಸಕ್ಕರೆ ಯಾಕಣ? ಅಂಗಡಿಲಿ ಹೋಗಿ ಸ್ವೀಟೆ ತಗೊಂಡ್ಬರ್ತೀನಿ, ಇಲ್ಲೇ ಇರ್ರಿ.